ಹಾಯ್ ಹಾಯ್ ಚಿನ್ನಿ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ತಿಂತಿದ್ಯಾ? ಏನು ತಿಂತಿದ್ಯಾ? ಹಾಂ, ಅನ್ನ. Very good. Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel. Friend, ಇದು ತಿನ್ನು ತಿನ್ನು ತಿನ್ನು. ಫ್ರೆಂಡ್ಸ್, ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಸೋಮವಾರ, ಇವಾಗ ಟೈಮ್ 10 ಗಂಟೆ 19 ನಿಮಿಷ ಆಗಿದೆ. ಸೊ ನಾನು ಇವಾಗ ಡೈಲಿ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಈ ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವತ್ತು ನಮ್ಮ ಪಾಪುಯಿಂದನೇ ವಿಡಿಯೋ ಶುರು ಮಾಡಿದ್ದೀನಿ ಅಲ್ಲ ಚಿನ್ನಿ? ಸ್ನಾನ ಆಯಿತು ಅವಳದು, ಸ್ನಾನ ಆಯಿತು. ಅವಳು ಪೂಜೆ ಮಾಡಿದ್ಲು. ಅವಳು ಡೈಲಿ ಪೂಜೆ ಮಾಡ್ತಾಳೆ, ಅವಳು ಡೈಲಿ ತಿಂಡಿ ತಿಂತಾಳೆ. ಚಿನ್ನಿ, ಜಿಜ್ಜಿ ಮಾಡ್ದಾ? ಎಲ್ಲಿ? ಅಲ್ಲ, ವೆರಿ ಗುಡ್. ಹೆಂಗೆ ಮಾಡಿದೆ ಜಿಜ್ಜಿ? ಹೆಂಗೆ ಮಾಡಿದೆ? ಹ್ಞೂ, ಹಿಂಗೆ ಮಾಡ್ದಾ? ಹ್ಞೂ, ವೆರಿ ಗುಡ್. ಚಿತ್ರಾನ್ನ ಹೆಂಗೈತಪ್ಪ? ಚಿತ್ರಾನ್ನ ಮಾಡಿದ್ದೆ, ಬೇಗ ಆಗುತ್ತೆ ತಿಂಡಿ ಅಂತ. ಹೆಂಗೈತಪ್ಪ? ಹೆಂಗೈತೆ ಮನೆ? ನೋಡಿಲಿ ಚಿನ್ನು, ಮಮ್ಮು ಹೆಂಗೈತೆ? ಮಮ್ಮು ಹೆಂಗೈತೆ? ಸೂಪರಾ? Thank you friends. ಈ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ ಕ್ಯೂಟಿ ಕ್ಯೂಟಿ. ಇನ್ನು ನಮ್ಮ ಪಾಪಕ್ಕೆ ಸ್ಕಿನ್ ಕೇರ್ ಎಲ್ಲ ಇನ್ನೂ ಏನೂ ಮಾಡಿಲ್ಲ. ಸ್ನಾನ ಮಾಡ್ಕೊಂಬಂದಿಕ್ಷಣ ಅಷ್ಟೊತ್ತಿಗೆ ಊಟ ಮಾಡ್ತಾ ಇದ್ದಾಳೆ, ತಿಂಡಿ ತಿಂತಿದ್ದಾಳೆ. ಏನು ಚಿನ್ನಿ? ಶಾನಾನಾ? ಕಳ್ಳ. <laughs> ನೋಡಿ ನಮ್ಮ ಕ್ಯೂಟಿ ಕೂಟಿ. ಆತ ಸಾನ ಸಾನ ಆತು, ಸಾನ ಆಯ್ತಲ್ಲ, ತಿನ್ನು. ಸೊ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆಗಿದೆ, ಪೂಜೆ ಆಗಿದೆ, ಎಲ್ಲ ಮನೆ ಕೆಲಸ ಎಲ್ಲ ಆಗಿದೆ, ಸಾಂಬಾರು ಕೂಡ ಇದೆ. ಇವಾಗ ಬಟ್ಟೆ ಒಣಹಾಕಿ ಸ್ವಲ್ಪ ಔಟ್ಸೈಡ್ ಹೋಗಬೇಕು, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬಟ್ಟೆ ಒಗ್ದಿಟ್ಟಿದ್ದೀನಿ ನೋಡಿ, ಇಲ್ಲಿ ತೋರಿಸ್ತೀನಿ. ಏನಪ್ಪ ಚುಚುನ ನೋಡಿ, ಇಲ್ಲಿ ಈರುಳ್ಳಿ ಸೈಡಿಗೆ ತೆಗ್ದಿಕ್ಕಿರೋದು ನಮ್ಮ ಪುಟಾಣಿ. ಸೊ ಬಟ್ಟೆ ಒಗ್ದಿಟ್ಟಿದ್ದೀನಿ, ಬಟ್ಟೆ ನೀಟಾಗಿ ನೋಡಿ, ಇಷ್ಟು ಬಟ್ಟೆ ಐತಿ ಇವತ್ತು. ಈಗ ಇಷ್ಟು ಬಟ್ಟೆ ತೊಗೊಂಡು ಒಣ ಹಾಕ್ಬೇಕು.
ಫ್ರೆಂಡ್ಸ್ ನೋಡಿ, ನಾವು ಬಟ್ಟೆ ಎಲ್ಲ ಒಣಕ್ಕೆ ಬಂದೆ. ನಮ್ಮ ಬೇಬಿ ಏನು ಮಾಡ್ತಾ ಇದೆ, ತಿಂತಾ ಇದೆ. Friends welcome back. So ಬಟ್ಟೆ ಎಲ್ಲ ಒಣಕ್ಕೆ ಬಂದೆ, ತಿಂಡಿ ಕೂಡ ತಿಂದಾಯಿತು, ಕೂದಲು ಕೂಡ ಒಣಸ್ಕೊಂಡೆ. ಸೊ ಇವಾಗ ಅಂಗನವಾಡಿಗೆ ಹೋಗಬೇಕು. ಇವತ್ತು ಈ ಮಂತ್ ಹೊಸ ಫುಡ್ ಬಂದಿದೆ ಅಂತ ಅಂದರು. ಲಾಸ್ಟ್ ಮಂತ್ ಅವ್ರು ಫುಡ್ ಕೊಟ್ಟಿರಲಿಲ್ಲ. ಏನು ಚಿನ್ನಿ? ಕಾರ್. ಸೊ ಈ ಸತಿ ಹೊಸ ಫುಡ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹೋಗಿ ಏನೇನು ಕೊಡ್ತಾರೆ ಅಂತ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು, ಏನು ಮೇಕಪ್ ಮಾಡಲ್ಲ. ಬಿಸಿಲು ಇದೆ, ಬಟ್ ಸನ್ಸ್ಕ್ರೀನ್ ಹಚ್ಕೋಬೇಕು, ಆದರೂ ಬೇಡ ಅನಿಸ್ತು. ಕ್ಲಿಪ್ ಹಾಕೊಂಡು ಹೋಗಿ ಫುಡ್ ಇಸ್ಕೊಂಡು ಬರೋಣ ಬನ್ನಿ. ಗೈಸ್, ಒಂದು ಬಂದ್ ಮಾಡಿಕೊಂಡೆ, ಬನ್ನಿ ಇವಾಗ ಹೋಗಿ ಫುಡ್ ಇಸ್ಕೊಂಡು ಬರೋಣ. ಏನೇನು ಕೊಟ್ಟರು ಅಂತ ತೋರಿಸ್ತೀನಿ. ಸೊ ನನ್ನ ಫೇಸೆಲ್ಲ ಇವತ್ತು ಡಲ್ ಆಗಿದೆ, ಏನೂ ಹಚ್ಚಿಲ್ಲ. ಏನು ಚಿನ್ನಿ? ಹಾಂ, ಕಾರಲ್ಲಿ ಹೋಗ್ಬೇಕಂತ ನೋಡಿ ನಮ್ಮ ಪಾಪು. ಎಲ್ಲ ಹೋಗೋಣ. ಫ್ರೆಂಡ್ಸ್, ಇನ್ನೇನು ಅಂಗನವಾಡಿ ಹತ್ರ ನೋಡಿ ಇದೆ, ಅಂಗನವಾಡಿ ಹತ್ರ ಬಂದಾಗಿದೆ. ಕಾರ್. ಲಾಸ್ಟ್ ಟೈಮ್ ನಿಮಗೆ ಆಲ್ರೆಡಿ ಒಂದು ಸತಿ ತೋರಿಸಿದ್ದೆ ಅಂಗನವಾಡಿ ಹೇಗಿದೆ ಅಂತ. ಸೊ ಇನ್ನೊಂದು ಸತಿ ಫುಡ್ ಇಸ್ಕೊಂಬರಕ್ಕೆ ಹೋಗ್ತಿದ್ದೀನಲ್ವಾ, ಸೊ ಹಾಗಾಗಿ ತೋರಿಸ್ತಿದ್ದೀನಿ. ಏನು ಚಿನ್ನಿ? ಕಾರು. ಸೊ ಇವರು ಅಂಗನವಾಡಿಯಲ್ಲಿ ಕೆಲಸ ಮಾಡೋರು, ಟೀಚರು. ಆ್ಯಂಡ್ ಇದು ಸಣ್ಣದು ಫಸ್ಟು ಇತ್ತಲ್ಲ, ಅದು ತೋರಿಸಿದ್ದೆ. ಇದು ಈಗ ರೀಸೆಂಟಾಗಿ ಆಗಿದೆ. ಇಟ್ಸ್ ಚೆನ್ನಾಗಿದೆ, ತುಂಬಾ ಫ್ರೆಂಡ್ಲಿ, ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ಏನೇ ಒಂದು ಡೌಟ್ ಇದ್ದರೂ ಕೇಳ್ತಾರೆ, ನಮಗೂ ನೀಟಾಗಿ ಆನ್ಸರ್ ಮಾಡ್ತಾರೆ. ನೋಡಿ, ಆಲ್ರೆಡಿ ಒಂದು ಸತಿ ತೋರಿಸಿದ್ದೆ, ಇದು ಅಷ್ಟೇನು ದೊಡ್ಡದಿಲ್ಲ, ಮಕ್ಳು ಯಾರೂ ಇರಲಿಲ್ಲ, ಇನ್ನೂ ಬಂದಿರಲಿಲ್ಲ. ಸೊ ನಾನು ಬೆಳಗ್ಗೆನೇ ಹೋಗಿ ಫುಡ್ ಇಸ್ಕೊಂಡು ಬಂದಾಯಿತು. ಇದೀಗ ಚೇಂಜ್ ಆಗಿದೆ ನೋಡಿ. ಪಾಪನ ಇದು ಫಸ್ಟು ಈ ಥರದ್ದು, ಅದನ್ನ ಆಮೇಲೆ ಹೇಳ್ತೀನಿ. ಸೊ ನೋಡಿ, ಇದು ಫಸ್ಟು ಮಿಲ್ಕ್ ತಡಿತೀನಿ, ಕೊಡಿಲಿ, ಏನು ತೋರಿಸ್ಬಾರ್ದೆಲ್ಲ ಅವಳ್ದಂತೆ. ಫಸ್ಟು ಈ ಥರದ್ದು ಎಷ್ಟು ಕೊಡ್ತಿದ್ರು ಅಂದರೆ ಅರ್ಧ ಕೆಜಿಗಿಂತ ಕಡಿಮೆನೇ ಕೊಡ್ತಿದ್ರು. ಆದರೆ ಈಗ ಫುಲ್ ಅರ್ಧ ಕೆಜಿ ಕೊಡ್ತಾರೆ. ಆದರೆ ಇನ್ನೊಂದೇನೆಂದರೆ ಫಸ್ಟು ಸಕ್ಕರೆ ಮತ್ತು ಬೆಲ್ಲ ಎರಡು ಸಪ್ರೇಟ್ ಸಪ್ರೇಟ್ ಕೊಡೋರು. ತಡಿತೀನಿ, ಸಪ್ರೇಟ್ ಮತ್ತು ಬೆಲ್ಲ ಸಪ್ರೇಟ್. ಮುದ್ದು ಕೊಟ್ಟು ಪಾಪು. ಮುದ್ದು. ಫಸ್ಟೆಲ್ಲ ಸಕ್ಕರೆ ಮತ್ತು ಬೆಲ್ಲ ಕೊಡೋರು. ನಿಮಗೆ ತೋರಿಸ್ತಿದ್ದೆ ಬೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಏನ್ ಚಿನ್ನಿ? ಮುದ್ದು ಕೊಟ್ಟು ಪಾಪುಗೆ, ಮುದ್ದು ಕೊಡು. ನೋಡ್ರಿ, ಇಲ್ಲಿ ಈಗ ಸಕ್ಕರೆ ಹಾಲಿನ ಪೌಡರ್ ಒಳಗೆ ಮಿಕ್ಸ್ ಆಗಿ ಬರುತ್ತೆ. ಸೊ ಹಾಗಾಗಿ ಈ ತಿಂಗಳಿಂದ ಸಕ್ಕರೆ ಮತ್ತು ಬೆಲ್ಲ ಕೊಟ್ಟಿಲ್ಲ, ಜಸ್ಟ್ ಹಾಲು ಪೌಡ್ರ್ ಅಷ್ಟೇ. ನೋಡಿ, ಹಾಲು ಪೌಡ್ರ್ ಅಷ್ಟೇ. ಬಟ್ ಹಾಲಿನ ಪೌಡ್ರು ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತಿದ್ದು.
ಹಾಂ, ಸೊ ಇದಾಯಿತು. ಆ್ಯಂಡ್ ಇದು ನೋಡಿ, ಫಸ್ಟು ಪುಷ್ಟಿ ಪ್ಯಾಕೆಟ್ ಚಿಕ್ಕ ಚಿಕ್ಕ ಕೊಡೋರು, ಅಂದರೆ 1.5 kg 1.5 kgದು. ಬಟ್ ಈಗ 3 kgದು ಒಂದೇ ಸತಿ ಕೊಡ್ತಾರೆ. ಕೊಡಿ ಚಿನ್ನಿ, ನೋಡಿ ಕೊಡಲೆ ನೋಡಿ ನಮ್ಮ ಪಾಪ ಹೆಂಗಂತಾಳೆ, ಕೊಡಲೆ ಅಂತಾಳೆ. ಸೊ ಇದು ಜಾಸ್ತಿನೇ ಇದೆ, 3 kgಗಿಂತ ಜಾಸ್ತಿನೇ. ಹಿಂಗೆ ಕುತ್ಕ. ಯಾರ್ದದು ಯಾರ್ದದು ಯಾರ್ದದು? ಹೋಗ, ನಂದು ಅಂತಿದ್ದಾಳೆ. ಏ ನಂದಪ್ಪ, ನಂದ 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 ಕೊಡಲೆ ಅಂತಾಳೆ ನಮ್ಮ ಪಾಪು. ತಡಿ ತಡಿ ಚಿನ್ನಿ, ತಡಿನಾ. ಮುತ್ತು ಕೊಡ್ಬೇಕಂತ ಪಾಪುಗೆ. ಬಟ್ ಇದು ಈಗ ಜಾಸ್ತಿ. ಬಟ್ ಇದನ್ನ ಯಾಕೆ ಫಸ್ಟ್ ಎಲ್ಲ ತುಂಬಾನೇ ಏನದು ತುಂಬಾನೇ ರವೆ ರವೆ ಥರ ಎಲ್ಲ ಬರೋದು. ಬಟ್ ಈಗ ರವೆ ಥರ ಇಲ್ಲ, ರವೆ ಥರ ಇದೆ ಅನಿಸುತ್ತೆ. ಸ್ವಲ್ಪ ಫುಲ್ಲು ಇಟ್ಟಿಟ್ಟು ಕಾಣಿಸ್ತಾ ಇದೆ ಈಗ. ಬಿಚ್ಚಿ ತೋರಿಸ್ತೀನಿ ನಿಮಗೆ. ತಡಿತೀನಿ, ಓಪನ್ ಮಾಡೋಣ, ಓಪನ್ ಮಾಡೋಣ. ಯಾಕೆಂದರೆ ಫಸ್ಟ್ ಬಂದಿರೋದಲ್ವ, ಹೇಗಿದೆ ಅಂತ ನಮಗೂ ಗೊತ್ತಿಲ್ಲ. ಹಾಲಿನ ಪೌಡರ್ ಕೂಡ ನಿಮಗೆ ರಿವ್ಯೂ ಹೇಳ್ತೀನಿ, ಜಸ್ಟ್ ಹಾಗೆ ನೋಡಿ. ಕತ್ರಿ ಕತ್ರಿ ಕೈಲೇ ಬಿಚ್ತೀನಿ. ತಗ ತಗ. ನಮ್ಮ ಪಾಪಗೆ ಹಾಲಿನ ಪೌಡರ್ ಅಂದರೆ ಸಖತ್ ಇಷ್ಟ. ಅವ್ರು ಹೇಳಿದ್ರು ಇದ್ರೊಳಗೆ ಸಕ್ಕರೆ ಮಿಕ್ಸ್ ಆಗಿದೆ ಅಂತ, ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ತೆಗ್ದೆ. ಬೇಡವಾ? ಸ್ವೀಟ್ ಇದೆ, ಸಕ್ಕರೆ ಮಿಕ್ಸ್ ಮಾಡಿದ್ದಾರೆ. ತಿನ್ನು. ಚೆನ್ನಾಗಿದೆ. ಅಂಡ್ ಇದೆ ಹೆಂಗಿದೆ ಅಂತ ನಂಗೆ ಗೊತ್ತಿಲ್ಲ. ಸೈಡ್ ಬಾ. ವಾವ್, ತುಂಬಾನೇ ತುಂಬಾನೇ ತಿನ್ನ ತಿನ್ನ, ತುಂಬ ಸೈಡ್ ಬಾ ಚಿನ್ನಿ. ತುಂಬಾನೇ ಚೆನ್ನಾಗಿದೆ ಗೈಸ್. ಫಸ್ಟೆಲ್ಲ ಇದು ರವೆ ರವೆ ಥರ ಬರೋದು, ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಬಟ್ ಈ ಟೈಮಿಂದ Oh my god, so sweet ಗೊತ್ತಾ? ಇದ್ರೊಳಗೆ ತುಂಬ ಚೆನ್ನಾಗಿದೆ.
ಅಮ್ಮ.
ಅಂದರೆ ಇದು ಯಾವ ಥರ ಇದೆ ಅಂದರೆ, ಫಸ್ಟ್ ಎಲ್ಲ ನಾವು ಚಿಕ್ಕ ವಯಸ್ಸಿದ್ದಾಗ ಲಡ್ಡು ಮಾಡೋರು ಗೊತ್ತಾ, ಸೊ ಆ ಥರ ತುಂಬಾ ಇದರಲ್ಲಿ ಬೆಲ್ಲ ಇದೆ. ಸೋ ಕ್ಯೂಟ್, ಸಖತ್ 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 ಚೆನ್ನಾಗಿದೆ. ಈ ಮಂತಿಂದ ನಿಮ್ಮ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಇದನ್ನು ಕೊಡ್ತಾರೆ.
ಅಂದೆ ಅಮ್ಮ.
ಇದನ್ನು ಮಿಸ್ ಮಾಡದೆ ತಿನ್ನಿಸಿ, ಓಕೆನಾ? ತುಂಬ ಟೇಸ್ಟಿಯಾಗಿದೆ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ ಒಂದು ನಿಮಿಷ ಹೇಳ್ತೀನಿ ನಿಮಗೆ.
ಅಮ್ಮ.
ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡಿದ್ದಾರೆ, ನನಗೆ ಗೊತ್ತಾಗ್ತಿದೆ ಟೇಸ್ಟು. ಹೇಗೆ ಮಾಡೋದು ಅಂದರೆ, ಶುದ್ಧವಾದ ನಮ್ಮ ಪಾಪಕ್ಕೆ ಸಖತ್ ಇಷ್ಟ ಆಗುತ್ತೆ.
ಅಮ್ಮ. ಅಮ್ಮ. ಅಮ್ಮ.
ಫಸ್ಟ್ ಇದ್ದಿದ್ದು ಪುಷ್ಟಿ ನಿಜವಾಗ್ಲೂ ತಿಂತಿರ್ಲಿಲ್ಲ ಅವಳು, ಈಗ ಇದನ್ನು ಇಷ್ಟಪಟ್ಬಿಟ್ಟಿದ್ದಾಳೆ, ಯಾಕೆಂದರೆ ಬೆಲ್ಲ ಮಿಕ್ಸ್ ಇದೆಯಲ್ಲ, ಸೊ ಹಾಗಾಗಿ. ಸೊ ಫಸ್ಟು ಒಂದು ಬೌಲಲ್ಲಿ ಪುಷ್ಟಿ ಪ್ಯಾಕೆಟ್ ತಗೊಳ್ಳೋದು. ಅದನ್ನ ಏನು ಮಾಡಬೇಕು ಅಂದರೆ, ಅದಕ್ಕೆ ನೀರು ಸೇರಿಸ್ಬಿಟ್ಟು ಲಡ್ಡು ಥರ ಮಾಡೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಾನು ಇದನ್ನು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ. ತುಂಬ ಬ್ಯೂಟಿಫುಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ನಂಗೆ ಇದು ಚಿಕ್ಕ ವಯಸ್ಸಲ್ಲಿ ನೆನಪಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಅಂಗನವಾಡಿಗೆ ಹೋಗ್ಬೇಕಾದ್ರೆ ಇದೇ ಕೊಡ್ತಿದ್ದಿದ್ದು, ಅದಕ್ಕೇನೋ ಅಂತಾರೆ. ತುಂಬ ಚೆನ್ನಾಗಿದೆ. ಬನ್ನಿ ಇದನ್ನು ನಿಮಗೆ ಟ್ರೈ ಮಾಡಿ ಈಗ ತೋರಿಸ್ತೀನಿ. ಅವಳಿಗೆ ಇಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಇದು. ಲಾಸ್ಟ್ ಟೈಮ್ ಇಷ್ಟು ದಿವಸ ಕೊಡ್ತಿದ್ದಕ್ಕಿಂತ ಇದು ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯ್ತಿದು. ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿದೆ, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ.
ಅಮ್ಮ.
ಬಿಸಿನೀರನ್ನು ಸೇರಿಸಿ ಲಡ್ಡು ಮಾಡ್ಕೊಡೋದಷ್ಟೇ. ಅದನ್ನು ಗಂಜಿ ಟೈಪ್ ಆದರೂ ಮಾಡ್ಬೋದು, ಲಡ್ಡು ಟೈಪ್ ಆದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಟೇಸ್ಟ್.
ಚಿ.
<laughs> ಸಿ, ಅವಳಿಗೆ ತುಂಬ ಇಷ್ಟ ಆಗಿದೆ. ಇದಕ್ಕೆ ಏನೇನು ಹಾಕಿದ್ದಾರೆ ಅಂದರೆ ಹೇಳ್ತೀನಿ ಗೈಸ್. ಇದಕ್ಕೆ ನಾನು ಆಗಲೇ ಹೇಳ್ದಂಗೆ ಬೆಲ್ಲ ಹಾಕಿದ್ದಾರೆ, ಆ್ಯಂಡ್ ಗೋಧಿ ಹಾಕಿದ್ದಾರೆ, ಅಕ್ಕಿ ಹಾಕಿದ್ದಾರೆ, ಏನು ಚಿನಿ ಪಾಪ, ಸೋಯಾ ಹಾಕಿದ್ದಾರೆ, ಕಡಲೆಬೇಳೆ ಹಾಕಿದ್ದಾರೆ, ಎಡಿಬಲ್ ಆಯಿಲ್ ಕೂಡ ಹಾಕಿದಾರಂತೆ, ಸೂರ್ಯಕಾಂತಿ ಎಣ್ಣೆ ಕೂಡ ಹಾಕಿದ್ದಾರೆ, ಜೀವಸತ್ವ ಮತ್ತು ಖನಿಜಗಳು ಇಷ್ಟು ಇದರಲ್ಲಿ ಮಿಕ್ಸ್ ಇದೆ.
ಪಾಪ. ಅಮ್ಮ. ಪಾಪ. ಅಮ್ಮ. ಅಮ್ಮ. ಪಾಪ.
ತುಂಬಾ ಒಂದು ಒಳ್ಳೆ ಪ್ರೋಟೀನ್ಸ್ ಇದೆ ಇದರೊಳಗೆ, ನಿಜವಾಗ್ಲೂ ಪ್ರೋಟೀನ್ ಇದೆ, ಕ್ಯಾಲ್ಸಿಯಮ್ಮು, ಕಬ್ಬಿಣ ಅಂಶ, vitamin B1, B2, B3, vitamin C, vitamin D super ಆಗಿದೆ.
ವಾಟಿ. ತಪ್ಪಾರು. ಅಮ್ಮ.
ಇದನ್ನ ಈ ಮಂತಿಂದ ನಿಮ್ಮ ಮಕ್ಳಿಗೆ ಕೊಡ್ತಾರೆ, ಯಾರು ಮಿಸ್ ಮಾಡಬೇಡಿ, ಮಕ್ಳಿಗೆ ತಿನ್ಸಿ ಅಂತಾನೆ ಹೇಳ್ತೀನಿ.
ಅಮ್ಮ.
ಏನ್ ಚಿನಿ ತಿಂತೀಯಾ?
ಟಿ.
ನಿನಗಿದು ಇಷ್ಟ ಆಯ್ತಾ?
ವಿ.
ಇಷ್ಟ ಆಯ್ತಾ ನಿಮ್ಗಿದು? ಓಕೆ ಗೈಸ್, ಇದನ್ನ ಹೇಗೆ ಮಾಡೋದು ಅಂತ ಈಗ ನಿಮಗೆ ತೋರಿಸ್ತೀನಿ. ನಾನು ಸ್ವಲ್ಪ ಬಿಸಿನೀರು ಕಲ್ಸ್ಕೊಂಬರ್ತೀನಿ. ಇವಳು ಬಿಟ್ಟರೆ ಹಿಂಗೆ ತಿಂತಿರ್ತಾಳೆ, ಯಾಕಂದ್ರೆ ಇದು ಅಷ್ಟು ಟೇಸ್ಟಿಯಾಗಿದೆ. ಬೆಲ್ಲ ಮಿಸ್ ಮಾಡಿದಾರಲ್ಲ, ಸೊ ಹಾಗಾಗಿ. ಎಲ್ಲಪ್ಪ, ತುಂಬ ಚೆನ್ನಾಗಿದೆ ಸೀರಿಯಸ್ಲಿ, ನನಗೂ ಕೂಡ ತುಂಬ ಇಷ್ಟ ಆಯಿತು.
ಚುಮ್ಮ.
ಹ್ಞೂ ಹ್ಞೂ
ಚುಮ್ಮ.
ಓಕೆ, ಹಿಂಗೆ ತಿನ್ಬೇಡ, ಬಿಸಿನೀರು ತರ್ತೀನಿ, ಬಿಸಿನೀರಿಗೆ ಹಾಕೊಂಡು ತಿನ್ನೋಣ ಆಯಿತಾ? ಹಾಂ, ತಿನ್ನೋಣ ಲಡ್ಡು. ನೋಡಿ ಫ್ರೆಂಡ್, ಸಖತ್ ಇಷ್ಟ ಆಗ್ಬಿಟ್ಟಿದೆ ನಮ್ಮ ಫ್ರೆಂಡ್, ನಮ್ಮ ಪಾಪುಗೆ. ತಡಿ ಮನೆ, ಬಿಸಿನೀರು ತಗೊಂಡ್ಬಂದು ಹೆಂಗೆ ಮಾಡೋದಂತ ಅವರಿಗೂ ತೋರಿಸಿ, ನಿನ್ಗೂ ಲಡ್ಡು ಮಾಡ್ಕೊಡ್ತೀನಿ. ಇದನ್ನ ಗಂಜಿ ಟೈಪ್ ಆದರೂ ತಿನ್ಬೋದು, ಅಥವಾ ನಾವು ಫಸ್ಟು ಉಂಡೆ ಕೊಡೋರಲ್ಲ, ನಾವು ಹಳೆ ಕಾಲದ ಶಿಶ್ವರಕ್ಕೆ ಹೋಗ್ಬೇಕಾರೆ ಆ ಥರ ಇದು. ಹಾಂ ನೋಡಿ, ಬಿಟ್ಟಲ್ಲ, ಮಾಡ್ಕೊಡ್ತೀನಿ ಸುಮ್ಮನಿರು. ಸೈಡ್ ಬನ್ನಿ, ಒಂದು ಇದು ತಮ್ಮನೇಲಿಗೆ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ತಿನ್ನೋಣ.
ಫ್ರೆಂಡ್ಸ್, ಇಲ್ಲಿ ನಾನು ಗ್ಯಾಸ್ ಹಚ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ನೀರನ್ನ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಬಿಸಿನೀರಲ್ಲಿ ಮಾಡಬೇಕು. ನೆಕ್ಸ್ಟ್ ಒಂದು ಪ್ಲೇಟ್ ತಗೊಂಡು ನಮಗೆ ಎಷ್ಟು ಬೇಕು ಅಷ್ಟು ನೀವು, ಅಂದರೆ ನಿಮ್ಗೆ ಎಷ್ಟು ಬೇಕು ಇನ್ಸ್ಟೆಂಟಾಗಿ ಮಾಡ್ಕೊಂಡ್ರೇ ಚೆಂದ. ಏನು ಚಿನ್ನಿ? ಹ್ಞೂ ಕೊಡ್ತೀನಿ, ಹ್ಞೂ ಕೊಡ್ತೀನಿ. ಸೊ ನಾನಿಲ್ಲಿ ನನ್ನ ಕೈಯಲ್ಲಿ 2 ಮುಷ್ಟಿ ಆದಷ್ಟು ತೊಗೊಂಡೆ, ಯಾಕೆಂದರೆ ನಮ್ಮ ಪಾಪು ಬಿಟ್ಟರು ನಾನು ತಿಂತೀನಿ ಅಂತ ತುಂಬ ದಿವಸ ಆಗಿತ್ತಲ್ಲ ತಿಂದು, ತುಂಬ ಆಸೆ ಆಗಿತ್ತು. ಸೊ ಹಾಗಾಗಿ ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ.
ಫ್ರೆಂಡ್ಸ್ ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಇಷ್ಟು ಬಿಸಿನೀರು ಕಾಸ್ಕೊಂಡಿದ್ದೀನಿ. ಇದನ್ನು ನಾನು ಈ ರೀತಿ ಕಲಿಸ್ತೀನಿ, ಓಕೆನಾ? ಗಂಜಿ ಟೈಪ್ ಆದರೂ ಮಾಡ್ಬೋದು ನೀವು, ಉಂಡೆ ಟೈಪ್ ಆದರೂ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಈಗ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಗಟ್ಟಿಗೆ ನೀರನ್ನ ಕಲಿಸ್ಕೋತೀನಿ. ಹಾಂ ಹ್ಞೂ ಹ್ಞೂ ನೋಡಿ ಇಲ್ಲಿ ಈ ರೀತಿ. ಹಾಂ ಓ ಹ್ಞೂ ಆಪಿದ ಈ ರೀತಿ ಪುಟಾಣಿ ಪುಟಾಣಿದೆ ಉಂಡೆ ಕಟ್ಕೊಡಿ ಮಕ್ಕಳಿಗೆ, ಯಾಕಂದರೆ ದಪ್ಪದೆಲ್ಲ ಇಟ್ಕೊಳ್ಳೋಕ್ಕೆ ಶಕ್ತಿ ಇರಲ್ವಲ್ಲ. ಹ್ಞೂ ತಗೋ ತಿನ್ನ. ನೋಡಿ, ಅವಳಿಗೆ ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅವಳಿಗೆ ಒಂಥರ ಡಿಫ್ರೆಂಟ್ ಅನಿಸ್ತದೆ, ಬಟ್ ಒಂದು ಸ್ವಲ್ಪ ತಿನ್ನಿಸ್ತೀನಿ ಅವಳಿಗೆ. ಹಾಂ, ಈಗ ಕೇಳಿ ಅವಳೇ ಇಸ್ಕೊತಾಳೆ. ಈ ರೀತಿ ಉಂಡೆ ಕಟ್ಟೋದು ತುಂಬಾ ಟೇಸ್ಟಿಯಾಗಿದೆ. ಹೆಂಗೈತಪ್ಪ? ಹೆಂಗಿದೆ? ಚೆನ್ನಾಯ್ತಾ? ಹಂಗಾರೆ ತಗ ತಿನ್ನ ತಿನ್ನ ತಿನ್ನ. ಸೂಪರಾ ಕಳ್ಳ. ತಿನ್ನ ಮನೆ, ತಿನ್ನ. ಕುಕ್ಕಂತೀನಿ, ತಿನ್ನಿ ತಿನ್ನ.
ಹೆಂಗೈತೆ? ಹೆಂಗೈತೆ? ಸೂಪರಾ? ನೋಡಿ ಇಲ್ಲಿ ಈ ಕಡೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಗೈಸ್, ತುಂಬಾ ಟೇಸ್ಟಿ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ತಿನ್ನಪ್ಪ.
ತಿಂದೆ.
ಕೊಡ್ತೀನಿ ನಿಂಗೆ, ತಿನ್ನು ತಿನ್ನು. ಹೆಂಗಿದೆ? ಸೂಪರಾ? ಇಷ್ಟ ಆಯ್ತಾ? ಇನ್ಮೇಲೆ ನಮ್ಮ ಪಾಪುಗೆ ತಿಂಡಿಗೆಲ್ಲ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಅದೇ ತಿನ್ನಿ ಅಲ್ವಾ? ತಿನ್ನ, ನಾನು ತಿಂತೀನಿ. ಇದು ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ತಿನ್ನ. ಚೆನ್ನಾಯ್ತಾ? ಹಾಂ ಫ್ರೆಂಡ್ಸ್ ನೋಡಿ, ಇನ್ನೂ ಇಷ್ಟು ಮಿಕ್ಕಿದೆ. ಸೊ ನಾನೀಗ ಇದನ್ನು ಕೂಡ ಉಂಡೆ ಕಟ್ತಾ ಇದ್ದೀನಿ. ಚೆನ್ನಾಗಿದೆ. ಹಾಂ ಹ್ಞೂ ಹ್ಞೂ ಮಕ್ಕಳಿಗೆ ಇಷ್ಟಿಷ್ಟು ದಪ್ಪ ಕೂಡ ಕಟ್ಟ ಅವಶ್ಯಕತೆ ಇಲ್ಲ, ಇಷ್ಟು ಕಟ್ಟಿದ್ರೆ ಸಾಕು. ಇಟ್ಕೊಂಡು ಇಟ್ಕೊಂಡು ತಿಂತವೆ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಲಡ್ಡು ಥರ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತಿಂತೀಯಾ? ಫಸ್ಟ್ ಅದನ್ನು ತಿನ್ನು, ಅದನ್ನು ತಿಂದು ಆಮೇಲೆ ಇದನ್ನು ತಿನ್ನು. ನೋಡಿ, ಇದನ್ನು ನಾನು ತಿಂತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಅಂದರೆ ನಾವೆಲ್ಲಾದರೂ ಹೋಗ್ತಾ ಇದ್ದೀವಿ ಅನ್ಬೇಕಾದ್ರೆ ಈ ರೀತಿ ಉಂಡೆ ಕಟ್ಕೊಂಡು ಕಟ್ಕೊಂಡು ಬಾಕ್ಸಲ್ಲಿ ಇಟ್ಕೊಂಡು ನಾವೆಲ್ಲಾದರೂ ಹೋದಾಗ ಮಕ್ಳಿಗೆ ಕೂಡ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿದೆ. ಯಾರು ಇದನ್ನು ವೇಸ್ಟ್ ಮಾಡಬೇಡಿ. ಒಬ್ಬೊಬ್ಬರು ಅಂಗನವಾಡಿಯಲ್ಲಿ ಕೊಡೋದೆಲ್ಲ ಯೂಸ್ ಮಾಡಲ್ಲ, ಯೂಸ್ ಮಾಡಿ. ಒಳ್ಳೆ ಪ್ರೋಟೀನು, ಕ್ಯಾಲ್ಶಿಯನು, ವಿಟಮಿನ್ಸ್ ತುಂಬಾ ಇದೆ, ಓಕೆನಾ? ನೋಡಿ, ನಮ್ಮ ಪಾಪ ಆಲ್ರೆಡಿ ಖಾಲಿ ಮಾಡಿದ್ಲು. ಅವಳಿಗೆ ನಾನು ಪ್ರತಿಯೊಂದು ಕೊಡ್ತೀನಿ, ಈಗಿಂದ ಅಲ್ಲ, ಫಸ್ಟು ಕೊಡ್ತಿದ್ರಲ್ಲ ಅದ್ರಲ್ಲಿ ನಾನು ದೋಸೆ ಮಾಡ್ಕೊಂಡು ತಿಂತಿದ್ದೆ. ಅವಳಿಗೂ ದೋಸೆ ಕೊಡ್ತೀನಿ.
ಅಮ್ಮ.
ಹಾಂ ತಿಂತೆ ಮನೆ ಬೇಕಾ? ತಾ ತಾ. ನೋಡಿ, ಇದೇ ಥರ ದಪ್ಪದ ಕೊಟ್ಟು ನೋಡಿ. ಚೆನ್ನಾಯ್ತಾ? ಹೆಂಗೈತೆ ಮಗನೇ? ತಿಂಡಿ ಏನು ಮಾಡ್ಬೇಕೀಗ? ಇನ್ಮೇಲೆ ನಮ್ಮ ಪಾಪಕ್ಕೆ ತಿನ್ಸೋ ಅವಶ್ಯಕತೆ ನನಗೆ. ಇಷ್ಟು ದಿವಸ ತಿಂಡಿ ತಿನ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು, ಬಟ್ ಇನ್ಮೇಲೆ ಹಂಗಿಲ್ಲ, ತುಂಬ ಚೆನ್ನಾಗಿದೆ. ಹೆಂಗೈತೆ ಮನೆ? ಹೆಂಗೈತೆ? ಚೆನ್ನಾಯ್ತಾ? ತಿನ್ನು.
ನೋಡಿ, ಇಷ್ಟು ಖಾಲಿ ಆಯಿತು ತೊಗೊಂಡಿದ್ದು. ಇದನ್ನು ನಾನು ತಿಂತೀನಿ, ಯಾಕೆಂದರೆ ತುಂಬ ಟೇಸ್ಟಿಯಾಗಿದೆ. ನಾನೇನು ಹೇಳ್ತೀನಿ ಅಂದರೆ, ಮಕ್ಕಳಿಗೆ ಇದನ್ನು ಇನ್ಸ್ಟೆಂಟಾಗೆ ಮಾಡಿಕೊಡಿ, ಮಾಡಿಟ್ಟು ಆಮೇಲೆಲ್ಲ ಕೊಡಬೇಡಿ, ಬಿಸಿ ಬಿಸಿದೇ ತಿನ್ನಿಸಿ, ಇನ್ಸ್ಟೆಂಟಾಗೇ ತಿನ್ನಿಸಿ, ಓಕೆನಾ? ನೋಡಿ ಕ್ಯೂಟಿ ಕೂಟಿ. ಇದನ್ನು ನೋಡಿ ನನಗೆ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದು ಶಿಶುವಾರಕ್ಕೆ ಹೋಗ್ದಿದ್ದು ನೆನಪಾಯಿತು. ತಿನ್ನು, ಚೆನ್ನಾಯ್ತಾ? ತುಂಬ ಟೇಸ್ಟಿಯಾಗಿದೆ ನಿಜವಾಗ್ಲೂ. ಎಲ್ಲ ಮಕ್ಳಿಗೆ ಕೊಡಿ. ಚೆನ್ನಾಯ್ತಾ? ಮಮ್ಮಿಗೆ ಮುತ್ತು ಕೊಡು, ಮಮ್ಮಿಗೆ thanks ಹೇಳು. Thank thank ಅದು thank ಹೇಳ್ತಾಳೆ ನಮ್ಮ ಪಾಪು. ಮಮ್ಮಿಗೆ thanks ಹೇಳು, ಮಮ್ಮಿಗೆ thanks ಹೇಳು. Thank.